ಏಯ್ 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 ಬಿಡು ಬಿಡು.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಈ ಲಾಗ್ ಮಾಡೋಕ್ಕೆ ಕಾರಣ ಏನಂತಂದರೆ, ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಚಿಕ್ಕ ಮಗಳಿಗೆ ಅಲ್ಲಿ ಬಂದಿದೆ, ದೊಡ್ಡ ಮಗಳಿಗೂ ಇನ್ನೂ ಅಲ್ಲಿ ಮಾಡಿಲ್ವಾ ಅಂತಂದೇಳಿ ಕೇಳ್ತಾ ಇದ್ರಿ. ಸೊ ಹಂಗಾಗಿ ಅವರ ತುಂಬ ರಿಕ್ವೆಸ್ಟ್ ಹಾಕಿದ್ದಕ್ಕೆ ನಾನು ಈ ಕಮೆಂಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಕಮೆಂಟ್ ಅಲ್ಲ, ಸಾರಿ, ಕಮೆಂಟ್ ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗುಗೆ ಯಾವಾಗ ಅಲ್ಲಿ ಬಂತು ಅಂತಂದರೆ, ದೊಡ್ಡೋಳಿಗೆ, ಚಿಕ್ಕೋಳಿಗೆ ನೈನ್ ಮಂತಲ್ಲಿನೋ ಏನೋ ಸಮಥಿಂಗ್ ನೈನ್ ಮಂತಲ್ಲೇ ಅನಿಸುತ್ತೆ, ನಾನು ಮರ್ತೋಗಿದ್ದೀನಿ. ಆವಾಗೇ ಮಾಡಿದೆ ಚಿಕ್ಕ ಮಗಳು. ಇವಾಗ ಚಿಕ್ಕ ಮಗಳಿಗೆ ಎಷ್ಟು ಹಲ್ಲಿದ್ದಾವೆ ಅಂತಂದರೆ, ಮೇಲ್ಗಡೆ ನಾಲ್ಕು, ಕೆಳಗಡೆ ಮೂರು ಮಾಡಿದ್ದಾಳೆ. ಏಳು ಹಲ್ಲು ಬಂದಿದೆ ಅವಳಿಗೆ. ಅಂದರೆ ಇನ್ನೊಂದು ಸ್ವಲ್ಪ ಉಟ್ಕೊತಾ ಇದೆ, ಕೆಳಗಡೆ ಎರಡು, ಮೇಲೆ ನಾಲ್ಕು, ಐದು, ಆರು, ಒಟ್ಟಿನ ಚಿಕ್ಕದಾಗಿ ಕೆಳಗಡೆ ಉಟ್ಕೊಂಡಿದೆ, ಅದು ಏಳು, ಸರಿನಾ? ಬೆತ್ತೆ ಬೆತ್ತೆ ಎಲ್ಲ ಹಲ್ಲುಗಳು ಅವಳಿಗೆ ಬಂದ್ಬಿಡುತ್ತೆ. ಇವಳಿಗೆ ದೊಡ್ಡೋಳಿಗೆ ಎಷ್ಟು ಯಾವಾಗ ಮಾಡಿದ್ಲು ಅಂದರೆ, ಒಂದು ವರ್ಷ ಒಂದು ತಿಂಗಳು, ಅಂದರೆ ಹದಿಮೂರು ತಿಂಗಳಲ್ಲಿ ಇವಳು ಋತಿಕಾ ಮಾಡಿದ್ದು. ಕೆಳಗಡೆ ಎರಡು ಮಾಡಿದ್ದಾಳೆ, ಮೇಲ್ಗಡೆ ಒಂದು ಮಾಡಿದ್ದಾಳೆ. ತುಂಬ ಲೇಟ್ ಆಯಿತು, ಬಟ್ ಲೇಟ್ ಆಗಿದೆ ಅಂತಂದೇಳಿ ನನಗೇನು ಯೋಚನೆ ಇಲ್ಲ. ಯಾಕಂದರೆ ಒಂದೊಂದು ಮಕ್ಕಳು ತಲೆ ಗಟ್ಟಿ ಇರುತ್ತಂತೆ, ಹಾಗಾಗಿ ಲೇಟಾಗಿ ಹಲ್ಲು ಬರುತ್ತೆ. ಅವ್ರಿಗೆ ವಯಸ್ಸಾದ್ರೂ ಹಲ್ಲು ಉದ್ರಲ್ಲಂತೆ, ಬೇಗ ಉದ್ರಲ್ಲ. ಬೇಗ ಐದಾರು ತಿಂಗಳಿಗೆ ಹಂಗೆಲ್ಲ ಹಲ್ಲು ಮಾಡ್ತಾರಲ್ವ ಅವರು, ಅವ್ರಿಗೆ ಬೇಗ ಹಲ್ಲು ಉದುರುತ್ತಂತೆ. ಅಂದರೆ ನೆತ್ತಿ ಸ ಅಷ್ಟೊಂದು ಗಟ್ಟಿ ಇರಲ್ಲ ಅಂತಂದೇಳಿ ಹೇಳ್ತಾರೆ ನನ್ನ ಪ್ರಕಾರ. ಬಟ್ ತುಂಬ ಜನರು ಕೇಳಿದ್ದು ಹೀಗೇನೆ, ಅವರು ಹೇಳಿದ್ದು ನನಗೆ. ಅದಕ್ಕೆ ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ, ಯಾಕೆ ಮಗಳಿಗೆ ಇನ್ನೂ ಹಲ್ಲು ಬರಲಿಲ್ಲ, ಚಿಕ್ಕವಳು ಮಾಡಿದ್ಲು, ದೊಡ್ಡೋಳು ಯಾಕೆ ಮಾಡ್ತಾ ಇಲ್ಲ ಅಂತಂದೇಳಿ ನಾನೇನು ಅನಿಸಿರ್ಲಿಲ್ಲ. ಆಮೇಲೆ ಲಾಸ್ಟಿಗೆ ಯಾವಾಗಂದರೆ ಹದಿಮೂರು ತಿಂಗಳು, ಒಂದು ವರ್ಷ ಮೇಲಾದರೂ ಇನ್ನೂ ಆಗ್ತಾಯಿಲ್ಲಲ್ಲ ಅಂತಂದೇಳಿ, ಅವಾಗ ಇದೆಲ್ಲ ದವಡೆ ಇಲ್ಲಿ ಕೆಳಗಡೆ ಇರುತ್ತಲ್ವ, ಅಲ್ಲಿ ಅಲ್ಲಿನ ಕೆಳಗಡೆ ಇದಿರುತ್ತಲ್ವ, ಅದೆಲ್ಲ ಸ್ವಲ್ಪ ಊದ್ಕೊಂಡಿತ್ತು. ಅವಾಗ ಓ ಇವಳು ಹಲ್ಲು ಮಾಡ್ತಾ ಇದ್ದಾಳೆ ಅಂತಂದೇಳಿ ಆವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಯಾಕಂದರೆ ಆದರೂ ಒಂಚೂರು ಭಯ ಇರುತ್ತೆ, ಯಾಕೆ ಇನ್ನೂ ಹಲ್ಲು ಮಾಡಿಲ್ಲ, ಇವಳಿಗೆ ಹಲ್ಲು ಬರುತ್ತಾ ಇಲ್ವಾ, ಯಾಕೆ ಏನು ವ್ಯತ್ಯಾಸ ಅಂತಂದೇಳಿ ಒಂಚೂರು ಇತ್ತು. ಅದಾದಮೇಲೆ ಇಲ್ಲೆಲ್ಲರೂ ಸ್ವಲ್ಪ ದೊಡ್ಡೋರು ಹಿರಿಯರು ಇರ್ತಾರಲ್ವ, ಅವ್ರು ಹೇಳಿದ್ದು ಹಿಂಗೇನೆ, ಒಬ್ಬೊಬ್ರಿಗೆ ತಲೆ ನೆತ್ತಿ ಗಟ್ಟಿ ಇದ್ದರೆ ಅವ್ರಿಗೆ ಲೇಟಾಗಿ ಬರುತ್ತೆ ಮತ್ತು ಲೇಟಾಗಿ ಉದುರುತ್ತೆ ಅಂತಂದೇಳಿ ಹೇಳಿದ್ರು. ಆಮೇಲೆ ಜೋಕಾಗಿ ಅಂತ ನಮ್ಮ ಋಷಿಗೆ ಇವ್ಳಿಗೆ ಐವತ್ತು ವರ್ಷಕ್ಕೆ ಹಲ್ಲು ಉದುರೋಗುತ್ತೆ ನೋಡ್ತಾ ಇರು, ಬೇಗ ಬಂದಿದೆ, ಒಂಬತ್ತು ತಿಂಗಳಿಗೆಲ್ಲ ಬಂದಿದೆ ಅಂತಂದೇಳಿ ಈ ಥರ ಕಾಮಿಡಿಯಾಗಿ ಹೇಳಿದರು. ಸರಿ ಹೌದಾ ಅಂತಂದೇಳಿ ನಾನು ಸುಮ್ಮನೆ ಆದೆ. ನನ್ನ ಅಕ್ಕ ಅಮ್ಮನವರು ಅವರೂ ಅದೇ ಮಾತೇ ಹೇಳಿದ್ದು.
ಲೇಟ್ ಆಗಿದೆ ಅಂತ ಏನು ತಲೆ ಕೆಡಿಸ್ಕೋಬೇಡ ಅಂತಂದೇಳಿ ಹೇಳಿದರು. ಸೊ ಅದಕ್ಕೆ ನಾನು ಒಂದೊಂದು ಮಕ್ಕಳಂದರೆ ಹುಟ್ಟಿದ ತಡನೇ ಹಲ್ಲು ಉಟ್ಕೊಂಡು ಬಂದಿರುತ್ತೆ ಕೆಲವರು. ಒಬ್ರಿಗೆ ನನ್ನ ಫ್ರೆಂಡ್ ರತ್ನ ಅಂತ ಇದ್ಲು, ಅವಳ ಮಗು ಹುಟ್ಟಿದಾಗ್ಲಿಂದನೇ ದೊಡ್ಡವನು ವಿಹಾನ್ ಅಂತಂದೇಳಿ, ಅವನು ಹುಟ್ಟಿದಾಗಿಂದನೇ ಒಂದು ಹಲ್ಲು ಇಟ್ಕೊಂಡು ಬಂದುಬಿಟ್ಟಿದ್ದ, ಗೊತ್ತಾಯ್ತಾ? ಕೆಲವರು ಹಂಗಿರ್ತಾರೆ, ಇಲ್ಲಾಂದರೆ ಕೆಲವರು ಐದು ತಿಂಗಳಿಗೆ, ಆರು ತಿಂಗಳಿಗೆ, ಇಲ್ಲ ಒಂಬತ್ತು ಹನ್ನೊಂದು ತಿಂಗಳಿಗೆ ಈ ಥರ ಹಲ್ಲು ಬರುತ್ತೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ಲೇಟಾಗಿ ಆಗಿದೆ ಅಂತಂದೇಳಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನೆತ್ತಿ ಗಟ್ಟಿ ಇರುತ್ತೆ, ಆಯಿತಾ? ನಮ್ಮ ಋತಿಕದು ಯಾವಾಗ ಹಲ್ಲು ಬಂದಿದೆ ಅಂತಂದೇಳಿ ನಿಮ್ಮ ಕ್ವಶನ್ಗೆ ಡೌಟು ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ಕಮೆಂಟ್ಗೆ ಮತ್ತು ತುಂಬ ಜನರ ರಿಕ್ವೆಸ್ಟೂ ಆಗಿತ್ತು ಇದು, ಎಲ್ಲರಿಗೂ ಗೊತ್ತಾಗಲಿ ಅಂತಂದೇಳಿ ಕಮೆಂಟ್ ಬಾಕ್ಸಲ್ಲಿ ನಾನು ತಿಳಿಸ್ಬಿಡ್ಬೋದು ಒಂದು ಲೈನಲ್ಲಿ. ಏನಂದರೆ ಇನ್ನೂ ಕೆಲವರೆಲ್ಲ ಕೇಳ್ತಾ ಇರ್ತಾರೆ ಯಾವಾಗ ಹಲ್ಲು ಮಾಡಿದರು, ಮತ್ತು ಹೈಟ್ ಎಷ್ಟು, ತೂಕ ಎಷ್ಟು, ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಈ ಲಾಗಲ್ಲಿ ಮಾಡಿ ಹೇಳಿಬಿಟ್ರೆ ಕೆಲವ್ರು ನೋಡೋರು ನೋಡ್ತಾರೆ ಹೆಡ್ಲೈನು ಬರೆದಿರೋದನ್ನು, ಅದಕ್ಕೆ ಈ ಲಾಗ್ ಮಾಡಿದೆ. ಓಕೆ, ಅಷ್ಟಕ್ಕೂ ತುಂಬ ದಿನಗಳ ನಂತರ ಈ ಲಾಗ್ಗಳು ಮಾಡ್ತಾಯಿದ್ದೀನಿ. ಮತ್ತು ಆಮೇಲೆ ನನ್ನ ಮಕ್ಕಳು ಓಡಾಡ್ತಾರಾ ಇಲ್ವಾ ಏನು ಎತ್ತ ಅನ್ನೋದು ಹೇಳ್ತೀನಿ, ಡೀಟೇಲಾಗಿ ಹೇಳ್ತೀನಿ ಮತ್ತು ನೆಕ್ಸ್ಟ್ ಲಾಗಲ್ಲಿ. ಈ ಲಾಗಲ್ಲಿ ಬರೀ ಅಲ್ಲಿಂದು ಮಾತ್ರ ಆಗಿತ್ತು. ಯಾಕಂದರೆ ಈಗ ನಾನು ಅದೆಲ್ಲ ಹೇಳ್ತಾ ಇದ್ದರೆ ತುಂಬ ಲಾಂಗ್ ಆಗಿಬಿಡುತ್ತೆ. ಅವಾಗ ಕೆಲವರೆಲ್ಲ ಸ್ಕಿಪ್ ಮಾಡಿ ಮಾಡಿ ಹೋಗ್ಬಿಡ್ತಾರೆ, ಟೈಮ್ ಇರಲ್ಲ ಅವ್ರಿಗೆಲ್ಲ. ಅದಕ್ಕೆ ಒಂದು ನಾಲ್ಕು ನಿಮಿಷ ಅಥವಾ ಐದು ನಿಮಿಷ ಮಾಡಿ ಹಾಕಿದರೆ ಕುಂತ್ಕೊಂಡು ನೋಡ್ತಾರೆ, ಅದಕ್ಕೆ ಅಂತಾನೆ ಅಷ್ಟಿನ್ನೇನಿಲ್ಲ, ಬೇಜಾರಾಗಬೇಡಿ. ಆಮೇಲೆ ಯಾರಿಗೆಲ್ಲ ಹೇರ್ ಗ್ರೋತ್ ಆಯಿಲ್ ಮತ್ತು ಸ್ಕಿನ್ ಗ್ಲೋಯಿಂಗ್ ಆಯಿಲ್ ಬೇಕಂದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Okay, six three six two double seven three seven nine five. ನಾನು ಹೇರ್ ಆಯಿಲ್ ಅದ್ರ ಬಗ್ಗೆ ನಾನು ಹಾಕ್ತಾ ಇಲ್ಲ, ಇನ್ನು ನೆಕ್ಸ್ಟು ಬರ್ತಾ ಬರ್ತಾ ಲಾಗಲ್ಲಿ ಓಕೆ ಡೈಲಿ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ನೆಕ್ಸ್ಟು ವೀಡಿಯೋಗಳು ಬರುತ್ತೆ. ನಾನು ಬಿಸ್ನೆಸ್ ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀನಿ, ಸ್ಟಾಪ್ ಅಂತೂ ಮಾಡಲ್ಲ. ಇನ್ನೂ ಎತ್ತೆತ್ತರಕ್ಕೆ ಬೆಳಿಬೇಕನ್ನೋದೊಂದು ತುಂಬ ಆಸೆ ಇದೆ. ಎಲ್ಲ ನಿಮ್ಮ ಕೈಯಲ್ಲಿದೆ. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ನನ್ನ ಹಳೆ ಕಸ್ಟಮರ್ಗಳೇ ಒಂದೊಂದು ಲೀಟ್ರೆಲ್ಲ ತೊಗೊತಾ ಇದ್ದಾರೆ ಆಯಿಲು. ಅದಕ್ಕಿಂತ ಸಂತೋಷ ಬೇರೆ ಏನಿಲ್ಲ. ನನಗೆ ಯೂಟ್ಯೂಬ್ ಒಂದು ದೊಡ್ಡ ಬದುಕನ್ನೇ ಕ ಕೊಟ್ಟಿದೆ ಅಂತಂದೇಳಿ ಅನ್ಕೋಬೋದು ನಾನು. ಮನೆಗೆ ಕುಂತ್ಕೊಂಡು ಅರ್ನಿಂಗ್ ಮಾಡೋದಂದರೆ ಸುಮ್ಮನೆ ಅಲ್ಲ. ಕೆಲವ್ರು ಹೆಣ್ಮಕ್ಳೆಲ್ಲ ಇರ್ತೀರ, ಅದ್ರ ಬಗ್ಗೆ ನಾನು ಹೇಳ್ತೀನಿ ಯಾವ ಥರ ಅರ್ನಿಂಗ್ಸ್ ಎಲ್ಲ ಮಾಡಬೇಕು ಮನೆಗೆ ಇದ್ಬಿಟ್ಟು ಅನ್ನೋದನ್ನು ನಾನಿನ್ನು ಬರ್ತಾ ಬರ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಓಕೆ, ಮತ್ತು ಗೊತ್ತಾಯ್ತಲ್ವ ನನ್ನ ಮಗಳು ದೊಡ್ಡೋಳು ಋತಿಕಾ ಯಾವಾಗ ಹಲ್ಲು ಮಾಡಿದ್ಲು ಅಂತಂದೇಳಿ. ಅವಳು ಹದಿಮೂರು ತಿಂಗಳಲ್ಲಿ ಹಲ್ಲು ಮಾಡಿದ್ಲು. ಮತ್ತು ಋಷಿಕಾ ಒಂಬತ್ತೇನು ಲೆವೆನ್ ಮಂತ ಇರಬೇಕು ಅವಾಗ ಹಲ್ಲು ಮಾಡಿದ್ಲು. ಬಟ್ ನಾನು ಮರ್ತೋಗಿದ್ದೀನಿ. ನನ್ನ ಹಳೆ ವೀಡಿಯೋಗಳು ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಋಷಿಕದ ಯಾವಾಗ ಅಂತಂದೇಳಿ. ಓಕೆ, thanks for watching, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.